ಇಂದಿನ ಜಗತ್ತಿನಲ್ಲಿ ಇತರರಿಗೆ ಸಹಾಯ ಮಾಡಲು ಯಾರಿಗೂ ಸಮಯವಿಲ್ಲ. ಇತರರ ಕೆಲಸವನ್ನು ತಡೆಯಲು ಬೇಕಾದಷ್ಟು ಸಮಯವಿದೆ. ಇದು ನಾನು ಹೇಳುವ ಮಾತಲ್ಲ, ಬೇರೆ ಯಾರೋ ಈ ಅದ್ಭುತ ಮಾತನ್ನು ಹೇಳಿದ ನೆನಪಾಯಿತು. ಆದ್ದರಿಂದ ಈ ವಿಡಿಯೋ ಮೂಲಕ ಸಣ್ಣ ಕಥೆಯೊಂದನ್ನು ನಿಮ್ಮ ಮುಂದೆ ಸಮರ್ಪಿಸುತ್ತಿದ್ದೇನೆ. ಈ ಸಣ್ಣ ಕಥೆಯನ್ನು ಪ್ರಾರಂಭಿಸುವ ಮೊದಲು ಬಣ್ಣ ಬಣ್ಣದ ಮಾತಿನ ಲೋಕ ನುಡಿಮುತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರೆಯದಿರಿ. ಬನ್ನಿ, ತಡ ಮಾಡದೆ ಕಥೆಯನ್ನು ಪ್ರಾರಂಭಿಸೋಣ. ಒಂದು ಊರಿನಲ್ಲಿ ಒಬ್ಬ ಧನಿಕನಿದ್ದನು. ಆ ಧನಿಕ ಹಣ್ಣು ಖರೀದಿಸಲೆಂದು ತರಕಾರಿ ಮಾರುಕಟ್ಟೆಗೆ ಹೋಗುತ್ತಾನೆ. ಇಡೀ ಮಾರುಕಟ್ಟೆ ಸುತ್ತಾಡಿ ಕೊನೆಗೆ ಒಬ್ಬ ಹಣ್ಣು ಮಾರಾಟಗಾರನ ಅಂಗಡಿಗೆ ಹೋಗಿ ಬಾಳೆಹಣ್ಣು ಮತ್ತು ಸೇಬು ಹಣ್ಣಿಗೆ ಬೆಲೆ ಕೇಳುತ್ತಾನೆ. ಸೇಬು ನೂರ ಇಪ್ಪತ್ತು ಮತ್ತು ಬಾಳೆಹಣ್ಣು ಡಜನ್ಗೆ ಎಂಬತ್ತು ರೂಪಾಯಿ ಎಂದು ಹೇಳುತ್ತಾನೆ ಹಣ್ಣಿನ ವ್ಯಾಪಾರಿ. ಇದನ್ನು ಕೇಳಿದ ಧನಿಕ, ಅಯ್ಯೋ, ಇದು ತುಂಬಾ ದುಬಾರಿಯಾಗಿದೆ, ನೀವು ಬೆಲೆಯನ್ನು ಕಡಿಮೆ ಮಾಡಬಹುದೇ ಎಂದು ಅವನೊಂದಿಗೆ ಕೇಳುತ್ತಾನೆ. ಅಷ್ಟರಲ್ಲಿ ಹಳೆ ಹರಿದ ಬಟ್ಟೆ ತೊಟ್ಟ ಹೆಂಗಸು ಹಣ್ಣು ಕೊಳ್ಳಲು ಅಲ್ಲಿಗೆ ಬಂದಳು. ಬಾಳೆಹಣ್ಣು ಸೇಬು ಹಣ್ಣಿನ ಬೆಲೆಯನ್ನು ಕೇಳಿದಾಗ ಹಣ್ಣು ಮಾರುವವ ಬೆಲೆ ಬದಲಿಸಿದ. ಮೇಡಮ್, ಸೇಬು ಹಣ್ಣಿಗೆ ಇಪ್ಪತ್ತು ರೂಪಾಯಿ, ಬಾಳೆಹಣ್ಣು ಡಜನ್ಗೆ ಹತ್ತು ರೂಪಾಯಿ ಅನ್ನುತ್ತಾನೆ. ಇದನ್ನೆಲ್ಲ ನೋಡಿ ಆಶ್ಚರ್ಯಗೊಂಡ ಧನಿಕ ಮನಸ್ಸಿನಲ್ಲೇ ನಿಂದಿಸತೊಡಗಿದ. ಇವನು ಎಂಥ ಒರಟು ಮನುಷ್ಯ, ನನಗೆ ಒಂದು ಬೆಲೆ ಹೇಳುತ್ತಾನೆ, ಹೆಂಗಸು ಬಂದಾಗ ಬೆಲೆ ಬದಲಾಯಿಸುತ್ತಾನೆ. ನಾನು ಪೊಲೀಸರಿಗೆ ಫೋನ್ ಮಾಡುತ್ತೇನೆ. ಜೊತೆಗೆ ಅನೇಕ ವಿಷಯಗಳು ಅವನ ಮನಸ್ಸಿನಲ್ಲಿ ಹರಿದಾಡತೊಡಗಿದವು. ಆ ಹೆಂಗಸು ಅಲ್ಲಿಂದ ಸೇಬು ಬಾಳೆಹಣ್ಣುಗಳನ್ನು ಕೊಂಡುಕೊಂಡು, ನಿನ್ನ ಕೃಪೆಯಿಂದ ನನ್ನ ಮಕ್ಕಳು ಇಂದು ಹಣ್ಣುಗಳನ್ನು ತಿನ್ನುತ್ತಾರೆ ಎಂದು ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಸಂತೋಷದಿಂದ ಹೊರಟು ಹೋದಳು. ಹೆಂಗಸು ಅಲ್ಲಿಂದ ಹೋದ ತಕ್ಷಣ ಧನಿಕನು, ನಾನು ಪೊಲೀಸರಿಗೆ ಕರೆ ಮಾಡುತ್ತೇನೆ, ನನಗೊಂದು ದರ, ಆ ಹೆಂಗಸಿಗೊಂದು ದರ, ಯಾಕೆ ಈ ವ್ಯತ್ಯಾಸ ಎಂದೆಲ್ಲ ಸಿಟ್ಟಿನಿಂದ ಗುಡುಗತೊಡಗಿದ. ಹಣ್ಣು ಮಾರುವವ ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ಎಂದು ಪದೇ ಪದೇ ಹೇಳುತ್ತಿದ್ದರೂ ಧನಿಕ ಇದ್ಯಾವುದನ್ನೂ ಲೆಕ್ಕಿಸದೆ ಸಿಟ್ಟಿನಿಂದಲೇ ಮಾತನಾಡುತ್ತಿದ್ದ. ಅಲ್ಪ ಸಮಯದ ನಂತರ ಧನಿಕನು ಸಮಾಧಾನದಿಂದ ತಾವು ಏನನ್ನು ಹೇಳ ಬಯಸುತ್ತಿದ್ದೀರಿ ಎಂದು ಕೇಳಿದ.
ಹಣ್ಣು ಮಾರುವವನು, ಆ ಹೆಂಗಸಿನ ಗಂಡ ನನಗೆ ಮೊದಲೇ ಗೊತ್ತು, ನನ್ನ ಪರಿಚಯದವನೇ ಎಂದು ಹೇಳುತ್ತಾ, ಕೆಲ ಸಮಯಗಳ ಹಿಂದೆ ರಸ್ತೆ ಅಪಘಾತದಲ್ಲಿ ಅವಳ ಗಂಡ ಮೃತಪಟ್ಟಿದ್ದ. ಅವನ ಮರಣದ ನಂತರ ಆ ಹೆಂಗಸು ಮತ್ತು ಅವರ ಎರಡು ಪುಟ್ಟ ಮಕ್ಕಳ ದೈನಂದಿನ ಜೀವನವು ಬಹಳ ಕಷ್ಟಕರವಾಗಿತ್ತು. ಎಲ್ಲೋ ಮನೆ ಕೆಲಸ ಮಾಡಿ ದುಡಿದು ಬಹಳ ಕಷ್ಟಪಟ್ಟು ಈವರೆಗೂ ಸ್ವತಂತ್ರವಾಗಿ ಜೀವನ ಸಾಗಿಸುತ್ತಿದ್ದಾಳೆ. ನಾನು ಅವಳಿಗೆ ಹಲವು ಬಾರಿ ಸಹಾಯ ಮಾಡಲು ಪ್ರಯತ್ನಿಸುತ್ತಿದ್ದೆ. ಮಾತ್ರವಲ್ಲ, ಈ ಮಾರುಕಟ್ಟೆಯ ಅನೇಕ ಜನರು ಅವಳ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಲು ಮುಂದಾದರೂ ಅವಳು ಯಾವುದಕ್ಕೂ ಒಪ್ಪುತ್ತಿರಲಿಲ್ಲ. ಅವಳಿಗೆ ಸಹಾಯ ಮಾಡಲು ನನಗೆ ಬೇರೆ ದಾರಿ ಇಲ್ಲದೆ ನಾನು ಅವಳಿಗೆ ಕಡಿಮೆ ದರದಲ್ಲಿ ಹಣ್ಣುಗಳನ್ನು ಮಾರುತ್ತಿರುವೆನು. ಈ ರೀತಿ ಸಹಾಯ ಮಾಡಿ ನಾನು ತುಂಬಾ ಸಂತೋಷ ಪಡುತ್ತೇನೆ. ಇದನ್ನು ಕೇಳಿದ ಧನಿಕನು ಶಾಂತವಾದನು. ಹಣ್ಣು ಮಾರುವವನಲ್ಲಿ ಕ್ಷಮೆ ಕೇಳುತ್ತಾ, ಆ ಹೆಂಗಸು ದಿನನಿತ್ಯ ಬರುತ್ತಾಳೆಯೇ ಎಂದು ಪ್ರಶ್ನಿಸಿದ. ಹಣ್ಣು ಮಾರುವವ, ಇಲ್ಲ, ಹತ್ತು ಹದಿನೈದು ದಿನಕ್ಕೊಮ್ಮೆ ಬರುತ್ತಾಳೆ. ಅವಳು ಬಂದು ಹೋದ ದಿನ ನನ್ನ ಹಣ್ಣಿನ ಮಾರಾಟವು ಬಹಳ ರಭಸದಿಂದ ಸಾಗುತ್ತದೆ. ನಾನು ನನ್ನ ಕಡೆಯಿಂದ ಆಗುವ ಸಹಾಯ ಮಾಡುತ್ತೇನೆ. ದೇವರು ನನ್ನ ಈ ಸಣ್ಣ ಗುಡಿಸಲಿಗೆ ಇಷ್ಟು ವಸ್ತುಗಳನ್ನು ಯಾವ ಭಾವದಿಂದ ಕಳಿಸುತ್ತಿದ್ದಾನೋ ಎಂದು ಗೊತ್ತಿಲ್ಲ. ಇದನ್ನು ಕೇಳಿದ ಧನಿಕನು, ನಾವು ಇತರರಿಗೆ ಸಹಾಯ ಮಾಡಿದರೆ ಆ ದೇವರು ನಾವರಿಯದ ರೂಪದಲ್ಲಿ ನಮ್ಮನ್ನು ಸಹಾಯ ಮಾಡುತ್ತಾನೆ ಎಂಬ ಜೀವನದ ಸತ್ಯವನ್ನು ಅರಿತು ಅಲ್ಲಿಂದ ಹೊರಟು ಹೋಗುತ್ತಾನೆ. ನೀವು ಮೊದಲು ಇತರರಿಗೆ ಪ್ರಾರ್ಥಿಸಿ, ನಂತರ ನಿಮಗಾಗಿ ಪ್ರಾರ್ಥಿಸಿ ಎಂಬುವ ಅದ್ಭುತ ಮಾತು ಎಲ್ಲೋ ಓದಿದ ನೆನಪಿದೆ. ಇಂದಿನ ಕಾಲದಲ್ಲಿ ನಾವು ವಾಸಿಸುವ ನಮ್ಮ ಅಕ್ಕಪಕ್ಕದಲ್ಲಿಯೇ ಬೇಕಾದಷ್ಟು ಬಡ ಮತ್ತು ನಿರ್ಗತಿಕ ಜನರಿದ್ದಾರೆ. ಆದರೆ ನಾವು ಸಂಪಾದಿಸಿದ ಸಂಪತ್ತಿನ ಒಂದು ಅಂಶವನ್ನು ಕೊಡಲು ನಾವು ಹಿಂದೆ ಮುಂದೆ ನೋಡುತ್ತೇವೆ. ನಿಜವಾಗಿಯೂ ನಾವು ದಾನ ಮಾಡುವುದರಿಂದ ನಮ್ಮ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ ಎಂಬುದು ಸತ್ಯ. ದಾನ ಧರ್ಮವು ಎಲ್ಲ ವಿಪತ್ತುಗಳನ್ನು ದೂರೀಕರಿಸುತ್ತದೆ. ಯಾರು ಇತರರಿಗೆ ಸಹಾಯ ಮಾಡುತ್ತಾರೋ ಅವರಿಗೆ ದೇವರ ಸಹಾಯ ಖಂಡಿತವಾಗಿಯೂ ಇರುತ್ತೆ ಎಂದು ಪುನಃ ನೆನಪಿಸುತ್ತಾ ಈ ಸಣ್ಣ ಕಥೆಯನ್ನು ಕೊನೆಗೊಳಿಸುತ್ತಿದ್ದೇನೆ. ಈ ಕಥೆಯನ್ನು ಕೇಳಿದ ನಂತರ ನಿಮ್ಮ ಕುಟುಂಬದವರಿಗೂ ಮತ್ತು ಸ್ನೇಹಿತರಿಗೂ ಹಂಚಿರಿ. ಈ ಕಥೆಯನ್ನು ನೀವು ಇಷ್ಟಪಟ್ಟರೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಹೊಸ ಕಥೆಗಳ ವಿಡಿಯೋಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭೇಟಿಯವರೆಗೂ ಗುಡ್ ಬೈ.